Audio Jungle.
ದಿನ ಕಳೆದಂತೆ ಮಳೆ ಯಥೇಚ್ಛವಾಗಿ ಸುರಿಯುತ್ತಿದ್ದು ರಸ್ತೆಗಳೆಲ್ಲ ಗುಂಡಿಮಯವಾಗಿ ರಸ್ತೆಗಳಲ್ಲಿನ ಗುಂಡಿ ಮುಚ್ಚಿಸಿ ಅಪಘಾತಗಳನ್ನು ತಡೆಯಲು ರಜೆ ದಿನದಂದೇ ಕರ್ತವ್ಯಕ್ಕೆ ಹಾಜರಾಗಿ ಖುದ್ದಾಗಿ ತಹಶೀಲ್ದಾರ್ ಎಂ. ಮಮತಾ ಅವರೇ ರಸ್ತೆಗಿಳಿದು ಸಾರ್ವಜನಿಕ ವಲಯದಲ್ಲಿ ಸಂಚಲನ ಮೂಡಿಸಿದ್ದಾರೆ. ಬೇಲೂರು ತಾಲೂಕು ಬಿಕ್ಕೋಡು ಹೋಬಳಿಯ ಪಡುವಳಲು ಗ್ರಾಮಕ್ಕೆ ತಹಶೀಲ್ದಾರ್ ಎಂ. ಮಮತರವರೇ ಖುದ್ದಾಗಿ ಬಂದು ಎತ್ತಿನಹೊಳೆ ಅಧಿಕಾರಿಗೆ ತಿಳಿಸಿ ಕಾರ್ಮಿಕರಿಂದ ರಸ್ತೆ ಗುಂಡಿಗಳನ್ನು ಮುಚ್ಚಿಸಿದ್ದಾರೆ. ಕಳೆದ ಒಂದು ವಾರದ ಹಿಂದೆ ಇದೇ ಗ್ರಾಮದಲ್ಲಿ ಸ್ಕೂಟಿ ಹಾಗೂ ಸಾರಿಗೆ ಬಸ್ ನಡುವೆ ಅಪಘಾತವಾಗಿ ಸ್ಕೂಟಿ ಚಲಾಯಿಸುತ್ತಿದ್ದ ಮಹಿಳೆ ಕಾಲು ಮುರಿದು ಪ್ರಾಣಾಪಾಯದಿಂದ ಪಾರಾಗಿದ್ದರು.
ಅವ್ರಿಗೊಂದು ಗುಂಡಿ ಮುಚ್ಚಿ ಅಂತ ಕೇಳಕ್ಲಲ್ಲ ಮನೋಣ ನೀನು.
ಅಪಘಾತವಾಗಲು ರಸ್ತೆಯಲ್ಲಿರುವ ಗುಂಡಿಗಳೇ ಕಾರಣ ಎಂದು ಗ್ರಾಮಸ್ಥರು ದಿಢೀರ್ ಪ್ರತಿಭಟನೆ ನಡೆಸಿ ರಸ್ತೆಯಲ್ಲಿ ಗುಂಡಿಗಳು ಹೆಚ್ಚಾಗಲು ಎತ್ತಿನಹೊಳೆ ಕಾಮಗಾರಿ ನಡೆಸುವ ವಾಹನಗಳೇ ಕಾರಣ ಎಂದು ಆರೋಪಿಸಿ ಸದ್ಯಕ್ಕೆ ಗುಂಡಿ ಮುಚ್ಚಿಸಿ ನಂತರ ರಸ್ತೆ ನಿರ್ಮಿಸಿಕೊಡುವಂತೆ ಬೇಡಿಕೆ ಇಟ್ಟಿದ್ದರು. ನಂತರ ಸ್ಥಳಕ್ಕಾಗಮಿಸಿ ಪ್ರತಿಭಟನಾ ನಿರತರನ್ನು ಸಮಾಧಾನಪಡಿಸಿ ಆದಷ್ಟು ಬೇಗ ಗುಂಡಿ ಮುಚ್ಚಿಸಿಕೊಡುವುದಾಗಿ ಭರವಸೆ ನೀಡಿ ತಹಶೀಲ್ದಾರ್ ತೆರಳಿದ್ದರು. ಪ್ರತಿಭಟನೆ ನಡೆಸಿ ಒಂದು ವಾರ ಕಳೆದರೂ ಸಹ ಎತ್ತಿನಹೊಳೆ ಅಧಿಕಾರಿಗಳು ತಹಶೀಲ್ದಾರ್ ಅವರ ಮಾತಿಗೂ ಕಿಮ್ಮತ್ತು ಕೊಡದೆ ಸುಮ್ಮನಿದ್ದರು. ಆದರೆ ಇಂದು ಎತ್ತಿನಹೊಳೆ ಕಾಮಗಾರಿಗೆ ತೆರಳುವ ವಾಹನಗಳು ರಸ್ತೆಗಿಳಿದ ಕೂಡಲೇ ಎಚ್ಚೆತ್ತ ಗ್ರಾಮದ ಯುವಕರು ವಾಹನಗಳನ್ನು ಅಡ್ಡಗಟ್ಟಿ ತಹಶೀಲ್ದಾರ್ ಅವರಿಗೆ ಮಾಹಿತಿ ನೀಡಿದರು. ಕೂಡಲೇ ಸ್ಥಳಕ್ಕಾಗಮಿಸಿದ ತಹಶೀಲ್ದಾರ್ ಸ್ಥಳದಲ್ಲಿ ಅಧಿಕಾರಿಗಳನ್ನು ಕರೆಸಿ ಗುಂಡಿ ಮುಚ್ಚುವಂತೆ ತಾಕೀತು ಮಾಡಿದ್ದಲ್ಲದೆ ರಸ್ತೆ ಗುಂಡಿ ಮುಚ್ಚಲು ಡಸ್ಟ್ ತರಿಸಿ ಕೆಲಸಕ್ಕೆ ಕಾರ್ಮಿಕರನ್ನು ಬರುವವರೆಗೂ ಅಲ್ಲೇ ಇದ್ದು ನಂತರ ತೆರಳಿದರು.
ಶಾಸ್ತ್ರ ಕಟ್ಟಿ ದುಡ್ಡು ಎಲ್ಲಿಗೆ ಹೋಯ್ತಲ್ಲ ನಿನ್ ಬೀಳ್ತೀನಿ ನೀನೆಲ್ಲ.
ನಂತರ ಪತ್ರಿಕೆಯೊಂದಿಗೆ ಮಾತನಾಡಿದ ಗ್ರಾಮದ ಯುವಕರು, ಎತ್ತಿನಹೊಳೆ ಕಾಮಗಾರಿಯ ಲಾರಿಗಳು ನಿಯಮ ಬಾಹಿರವಾಗಿ ತೂಕ ತುಂಬಿಕೊಂಡು ರಸ್ತೆಯಲ್ಲಿ ಚಲಾಯಿಸುವುದರಿಂದ ರಸ್ತೆ ಸಂಪೂರ್ಣ ಹಾಳಾಗಿದೆ.
ಆಮೇಲೆ ಕಡೆಗೆ
ಅದಲ್ಲದೆ ಇಲ್ಲಿ ಕಾರ್ಮಿಕರು ಹೊತ್ತೊಯ್ಯುವ ಹಾಗೂ ಜಲ್ಲಿ, ಕಬ್ಬಿಣ, ಸಿಮೆಂಟ್, ಸಿಮೆಂಟ್ ಮಿಕ್ಸ್ ಡಸ್ಟ್ ಸಾಗಾಟ ಮಾಡುವ ಎಷ್ಟೋ ವಾಹನಗಳ ದಾಖಲಾತಿಗಳಿಲ್ಲ, ಎಫ್ಸಿ ಸಹ
ಆಮೇಲೆ ಎಣ್ಕೆಯಿಂದಲೂ ಬರಂಗ್ ರೋಡ್ ಐತೆ ಎಲ್ಲದಕ್ಕೂ ಬೇಲಿ ಹಾಕ್ಯಾರ, ಜಾಲ ಹಾಕ್ಯಾರ.
ಅಣ್ಕೆರಂತೂ ಬಿಡತ್ಲ.
ಇಲ್ಲ. ಉಳಿದಂತೆ ಚಾಲಕರಿಗೆ ಪರವಾನಗಿಯೇ ಇಲ್ಲ. ಆದರೂ ಸಹ ಪರಿಶೀಲಿಸಬೇಕಿದ್ದ ಅಧಿಕಾರಿಗಳು ಮೌನ ವಹಿಸಿರುವುದು ನಾಚಿಕೆಯ ಸಂಗತಿ ಎಂದರು. ಈ ವಾಹನಗಳಿಂದ ತೊಂದರೆ ಅಥವಾ ಅಪಘಾತಗಳು ಸಂಭವಿಸಿದರೆ ನೇರವಾಗಿ ಆರ್ಟಿಒ ಅಧಿಕಾರಿಗಳೇ ಹೊಣೆಗಾರರಾಗುತ್ತಾರೆ ಎಂದು ಎಚ್ಚರಿಸಿದರು.
ಇಂಜಿನಿಯರ್ನ ಕರ್ಸೋದು.
ಅಧ್ವಾನಲ್ಲ ಪ್ರಾಣಗಳು ಹೋಗ್ತದೆ ದಿನ ದಡ್ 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 ಅಂತ ಬೀಳ್ತೇವೆ.
ಈಗ ನೀವು ಒಂದೇ ಒಂದು ಗಾಡಿ ಹೊಡ್ಕೊಳ್ಬೇಡಿ ಇಲ್ಲಿ. ಆ ಇದರಿಂದ ಇತ್ತಂತ ತುಂಬ್ಕೊಳ್ಳಿ ನಿಮ್ಮ ಮಾತು.
ಅವ್ನು ಸೂಪರ್ವೈಸರ್ ತಲೆ ಹೊಡಿಲ್ಲ ಅಂತ ಕೇಳಿ ಇವತ್ತು ನಾನು ಕೇಳಿಲ್ಲ.
ಆ
ನಿಮ್ದು ಓನರ್ದು ನಮಗೂ ಗೊತ್ತು, ನಿಮ್ ಕೈಲಿ ಏನು ನಮಗೆ ಬೇಜಾರಿಲ್ಲ ಅಣ್ಣ. ನಿಮ್ದು ದುಡಿಮೆ ನಮ್ದು ದುಡಿಮೆ.
ಸ್ವಲ್ಪ ಇದು ಮಾಡ್ಬೇಕಂದ್ರೆ ನೀವು.